ಓಂ ಶಾಂತಿ. ಮುರಳಿಯ ದಿನಾಂಕ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ದೇಹಿ ಅಭಿಮಾನಿ ಆಗುವ ಅಭ್ಯಾಸ ಮಾಡಿರಿ. ಈ ಅಭ್ಯಾಸದಿಂದಲೇ ತಾವು ಪುಣ್ಯಾತ್ಮರಾಗುತ್ತೀರಾ. ಪ್ರಶ್ನೆ: ಯಾವ ಒಂದು ಜ್ಞಾನದ ಕಾರಣದಿಂದಾಗಿ ತಾವು ಮಕ್ಕಳು ಸದಾ ಹರ್ಷಿತರಾಗಿ ಇರುತ್ತೀರಾ? ಉತ್ತರ: ತಮಗೆ ಜ್ಞಾನ ಸಿಕ್ಕಿದೆ. ಈ ನಾಟಕ ಬಹಳ ಅದ್ಭುತವಾಗಿ ತಯಾರಾಗಿದೆ. ಇದರಲ್ಲಿ ಪ್ರತಿಯೊಬ್ಬ ಪಾತ್ರಧಾರಿ ಅವಿನಾಶಿ ಪಾತ್ರ ಮಾಡುತ್ತಿದ್ದಾರೆ. ಪ್ರತಿಯೊಬ್ಬ ಪಾತ್ರಧಾರಿಯ ಪಾತ್ರ ಅವಿನಾಶಿಯಾಗಿ ನಿಗದಿಯಾಗಿದೆ. ತಮ್ಮ ತಮ್ಮ ಪಾತ್ರವನ್ನು ಎಲ್ಲರೂ ಅಭಿನಯಿಸುತ್ತಿದ್ದಾರೆ. ಈ ಕಾರಣದಿಂದಾಗಿ ತಾವು ಸದಾ ಹರ್ಷಿತರಾಗಿರುತ್ತೀರಾ. ಮತ್ತೊಂದು ಪ್ರಶ್ನೆ, ಯಾವ ಒಂದು ಕಲೆ ತಂದೆಯ ಬಳಿಯೇ ಇದೆ, ಅನ್ಯರ ಬಳಿ ಇಲ್ಲ, ಅದು ಯಾವುದು ಕಲೆ? ಉತ್ತರ: ದೇಹಿ ಅಭಿಮಾನಿಗಳನ್ನಾಗಿ ಮಾಡುವ ವಿಶೇಷತೆ ಅಥವಾ ಕಲೆ ಒಬ್ಬ ಬಾಬರವರ ಬಳಿ ಇದೆ. ಏಕೆಂದರೆ ಅವರು ಸದಾ ಸ್ವಯಂ ದೇಹಿಯಾಗಿದ್ದಾರೆ, ಸುಪ್ರೀಂ ಆಗಿದ್ದಾರೆ. ಈ ಕಲೆ ವಿಶೇಷತೆ ಬೇರೆ ಯಾವುದೇ ಮನುಷ್ಯರಿಗೆ ಬರಲು ಸಾಧ್ಯವಿಲ್ಲ. ಓಂ ಶಾಂತಿ. ಆತ್ಮಿಕ ಮಕ್ಕಳು ಅಂದರೆ ಅರ್ಥ ಆತ್ಮರ ಪ್ರತಿಯಾಗಿ ತಂದೆ ಕುಳಿತು ತಿಳಿಸುತ್ತಾರೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಬೇಕು ಅಲ್ವಾ? ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ, ಮೊಟ್ಟ ಮೊದಲು ಈ ಅಭ್ಯಾಸ ಮಾಡಿರಿ, ನಾನು ಆತ್ಮನಾಗಿದ್ದೇನೆ, ಈ ಶರೀರ ಅಲ್ಲ. ಯಾವಾಗ ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳುತ್ತೀರಾ, ಆಗಲೇ ಪರಮಪಿತನನ್ನು ನೆನಪು ಮಾಡುತ್ತೀರಾ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಲಿಲ್ಲವೆಂದರೆ ಅವಶ್ಯವಾಗಿ ಲೌಕಿಕ ಸಂಬಂಧಿಕರು, ಕೆಲಸ ಕಾರ್ಯಗಳ ನೆನಪು ಬರುತ್ತಿರುತ್ತದೆ. ಆದ್ದರಿಂದ ಮೊಟ್ಟ ಮೊದಲು ಈ ಅಭ್ಯಾಸ ಆಗಬೇಕು, ನಾನು ಆತ್ಮನಾಗಿದ್ದೇನೆ. ನಂತರ ಆತ್ಮಿಕ ತಂದೆಯ ನೆನಪು ನಿಲ್ಲುವುದು. ತಂದೆ ಈ ಶಿಕ್ಷಣವನ್ನು ಕೊಡುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿಯಿರಿ, ದೇಹವೆಂದು ತಿಳಿದುಕೊಳ್ಳಬೇಡಿ. ಈ ಜ್ಞಾನವನ್ನು ತಂದೆ ಒಂದೇ ಬಾರಿ ಪೂರ್ತಿ ಕಲ್ಪದಲ್ಲಿ ಒಂದು ಸಲ ಅಷ್ಟೇ ಬಂದು ಕೊಡುತ್ತಾರೆ. ಮತ್ತೆ ಐದು ಸಾವಿರ ವರ್ಷಗಳ ನಂತರ ಈ ತಿಳಿವಳಿಕೆ ಸಿಗುವುದು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಂಡಾಗ ತಂದೆಯ ನೆನಪು ಬರುವುದು. ಅರ್ಧ ಕಲ್ಪ ತಾವು ತಮ್ಮನ್ನು ದೇಹವೆಂದು ತಿಳಿದುಕೊಂಡಿದ್ದೀರಾ, ಈಗ ಆತ್ಮ ಎಂದು ತಿಳಿದುಕೊಳ್ಳಬೇಕು. ಹೇಗೆ ತಾವು ಆತ್ಮರಾಗಿದ್ದೀರಾ, ಹಾಗೆಯೇ ನಾನು ಸಹ ಆತ್ಮನಾಗಿದ್ದೇನೆ, ಆದರೆ ಸುಪ್ರೀಂ ಆಗಿದ್ದೇನೆಂದು ತಂದೆ ಹೇಳುತ್ತಾರೆ. ನಾನಿರುವುದೇ ಆತ್ಮ, ನನಗೆ ಯಾವುದೇ ದೇಹದ ನೆನಪು ಇರುವುದಿಲ್ಲ. ಈ ಬ್ರಹ್ಮ ತಂದೆ ದೇಹಧಾರಿಯಾಗಿದ್ದಾರೆ, ಶಿವ ತಂದೆ ನಿರಾಕಾರಿ ಆಗಿದ್ದಾರೆ. ಈ ಪ್ರಜಾಪಿತ ಬ್ರಹ್ಮರವರಂತೂ ಸಾಕಾರಿಯಾಗಿದ್ದಾರೆ. ಶಿವ ತಂದೆಯ ಹಸಲಿ ನಿಜವಾದ ಹೆಸರಾಗಿದೆ ಶಿವ. ಅವರು ಆತ್ಮ, ಕೇವಲ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದಾರೆ. ಅಂದರೆ ಅರ್ಥ ಸುಪ್ರೀಂ ಆತ್ಮರಾಗಿದ್ದಾರೆ ಶಿವ ತಂದೆ. ಈ ಸಮಯದಲ್ಲಿಯೇ ಬಂದು ಈ ಶರೀರದಲ್ಲಿ ಪ್ರವೇಶ ಮಾಡಿದ್ದಾರೆ. ಎಂದಿಗೂ ದೇಹಾಭಿಮಾನದಲ್ಲಿ ತಂದೆ ಬರುವುದಿಲ್ಲ. ದೇಹಾಭಿಮಾನಿಗಳು ಸಾಕಾರಿ ಮನುಷ್ಯರಾಗಿರುತ್ತಾರೆ. ಶಿವ ತಂದೆ ನಿರಾಕಾರಿ ಆಗಿದ್ದಾರೆ. ಆ ತಂದೆಯೇ ಬಂದು ಈ ಅಭ್ಯಾಸವನ್ನು ಮಾಡಿಸುತ್ತಾರೆ. ತಂದೆ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ನಾನು ಆತ್ಮನಾಗಿದ್ದೇನೆ, ನಾನು ಆತ್ಮನಾಗಿದ್ದೇನೆ. ಈ ಪಾಠವನ್ನು ಕುಳಿತು ಓದಿರಿ. ನಾನು ಆತ್ಮ ಶಿವ ತಂದೆಗೆ ಮಗುವಾಗಿದ್ದೇನೆ. ಪ್ರತಿ ಮಾತಿನ ಅಭ್ಯಾಸ ಬೇಕಾಗಿದೆ ಅಲ್ವಾ? ತಂದೆಯೇನು ಹೊಸ ಮಾತನ್ನು ತಿಳಿಸುತ್ತಿಲ್ಲ. ತಾವು ಯಾವಾಗ ಆತ್ಮ ಎಂದು ಪಕ್ಕಾ ಮಾಡಿಕೊಳ್ಳುತ್ತೀರಾ, ಪಕ್ಕ ತಿಳಿದುಕೊಳ್ಳುತ್ತೀರಾ, ಆಗ ತಂದೆಯ ನೆನಪು ಸಹ ಪಕ್ಕಾ ಇರುವುದು. ದೇಹಾಭಿಮಾನವಿತ್ತೆಂದರೆ ತಂದೆಯನ್ನು ನೆನಪು ಮಾಡಲಾಗುವುದಿಲ್ಲ. ಅರ್ಧ ಕಲ್ಪ ನಿಮಗೆ ದೇಹದ ಅಹಂಕಾರವಿರುವುದು. ಈಗ ತಮಗೆ ಕಲಿಸಲಾಗುತ್ತಿದೆ, ತಮ್ಮನ್ನು ಆತ್ಮ ಎಂದು ತಿಳಿಯಿರಿ. ಸತ್ಯಯುಗದಲ್ಲಿ ಈ ರೀತಿ ಯಾರೂ ಕಲಿಸುವುದಿಲ್ಲ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ ಎಂದು ಶರೀರಕ್ಕೆ ಹೆಸರು ಇಡಲಾಗುವುದು. ಇಲ್ಲವೆಂದರೆ ಪರಸ್ಪರದಲ್ಲಿ ಒಬ್ಬರನ್ನೊಬ್ಬರು ಕರೆಯುವುದು ಹೇಗೆ? ಇಲ್ಲಿ ತಾವು ತಂದೆಯಿಂದ ಯಾವ ಆಸ್ತಿಯನ್ನು ಪಡೆದುಕೊಳ್ಳುತ್ತೀರಾ ಅದೇ ಪ್ರಾರಬ್ಧ ಅಲ್ಲಿ ಸಿಗುತ್ತದೆ, ಅಲ್ಲಿ ಪಡೆದುಕೊಳ್ಳುತ್ತೀರಾ. ಬಾಕಿ ಕರಿಬೇಕಾದ್ರೆ ಹೆಸರಿಂದನೇ ಅಲ್ವಾ ಕರೆಯುವಂಥದ್ದು. ಶರೀರಕ್ಕೂ ಹೆಸರಿದೆ ಅಲ್ವಾ, ಶ್ರೀಕೃಷ್ಣ ಅಂತ. ಹೆಸರಿಲ್ಲದೆ ವ್ಯವಹಾರ ಹೇಗೆ ಮಾಡೋದು? ಮಾಡ್ಲಿಕ್ಕಾಗಲ್ಲ. ಈ ರೀತಿ ಅಲ್ಲ, ಅಲ್ಲಿ ಈ ರೀತಿ ಹೇಳ್ತೀವಿ, ತಮ್ಮನ್ನ ತಾವು ಆತ್ಮ ಎಂದು ತಿಳ್ಕೊಳ್ತೀವಿ ಅಂತ ಇರಲ್ಲ ಸತ್ಯಯುಗದಲ್ಲಿ. ಅಲ್ಲಿ ಆತ್ಮ ಅಭಿಮಾನಿಯಾಗಿರ್ತೀವಿ. ಈ ಅಭ್ಯಾಸ ತಮಗೆ ಈಗ ಮಾಡಿಸಲಾಗುವುದು. ಏಕೆಂದರೆ ಪಾಪ ಬಹಳ ಆಗಿದೆ. ನಿಧಾನ ನಿಧಾನವಾಗಿ ಸ್ವಲ್ಪ ಸ್ವಲ್ಪ ಪಾಪ ಹೆಚ್ಚುತ್ತಾ ಹೆಚ್ಚುತ್ತಾ ಈಗ ಪೂರ್ತಿ ಪಾಪಾತ್ಮರಾಗಿದ್ದೀರಾ. ಅರ್ಧ ಕಲ್ಪಕ್ಕೋಸ್ಕರ ಏನೆಲ್ಲ ಮಾಡುತ್ತೀರಾ ಅದೆಲ್ಲವೂ ಸಹ ಸಮಾಪ್ತಿಯಾಗತ್ತೆ ಅಲ್ವಾ? ನಿಧಾನ ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಸತ್ಯಯುಗದಲ್ಲಿ ತಾವು ಸತೋ ಪ್ರಧಾನರಾಗಿರುತ್ತೀರಾ, ತ್ರೇತದಲ್ಲಿ ಸತೋ ಆಗ್ತೀರಾ. ಆಸ್ತಿಯಂತೂ ಈಗ ಸಿಗತ್ತೆ. ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆಯನ್ನು ನೆನಪು ಮಾಡುವುದರಿಂದಲೇ ಆಸ್ತಿ ಸಿಗುವುದು. ದೇಹಿ ಅಭಿಮಾನಿಗಳಾಗಿರುವ ಶಿಕ್ಷಣವನ್ನ ತಂದೆ ಈಗ ಕೊಡುತ್ತಾರೆ. ಸತ್ಯಯುಗದಲ್ಲಿ ಈ ಶಿಕ್ಷಣ ಸಿಗುವುದಿಲ್ಲ. ತಮ್ಮ ತಮ್ಮ ಹೆಸರಿನ ಮೇಲೆ ಎಲ್ಲ ನಡೆಯುತ್ತೆ. ಇಲ್ಲಿ ತಾವು ಪ್ರತಿಯೊಬ್ಬರೂ ತಂದೆಯ ನೆನಪಿನ ಬಲದಿಂದ ಪಾಪಾತ್ಮಗಳಿಂದ ಪುಣ್ಯಾತ್ಮಗಳಾಗುತ್ತೀರಾ.
ಸತ್ಯಯುಗದಲ್ಲಿ ಈ ಶಿಕ್ಷಣದ ಅವಶ್ಯಕತೆಯೇ ಇರುವುದಿಲ್ಲ. ತಾವು ಈ ಶಿಕ್ಷಣವನ್ನು ಅಲ್ಲಿ ತೆಗೆದುಕೊಂಡು ಹೋಗುವುದಿಲ್ಲ. ಅಲ್ಲಂತೂ ಈ ಜ್ಞಾನನೂ ಇರಲ್ಲ, ಯೋಗನೂ ಇರಲ್ಲ. ಪತಿತರಿಂದ ಪಾವನರು ಈಗಲೇ ಆಗಬೇಕು. ನಿಧಾನ ನಿಧಾನವಾಗಿ ಕಲೆಗಳು ಕಡಿಮೆ ಆಗುತ್ತವೆ. ಹೇಗೆ ಚಂದ್ರನ ಕಲೆಗಳು ಕಡಿಮೆ ಆಗ್ತಾ ಆಗ್ತಾ ಲೀಕ್ ಆಗ್ತಾ ಇರುತ್ತೆ ಅಲ್ವಾ? ಅಂದಾಗ ಇದರಲ್ಲಿ ತಬ್ಬಿಬ್ಬಾಗಬೇಡಿ. ಏನೋ ಅರ್ಥ ಆಗ್ತಾ ಇಲ್ಲ ಅಂದರೆ ಕೇಳಿ. ಮೊದಲಂತೂ ಇದನ್ನು ಪಕ್ಕಾ ನಿಶ್ಚಯ ಮಾಡಿಕೊಳ್ಳಿ, ನಾನು ಆತ್ಮ ಆಗಿದ್ದೇನೆ. ತಾವು ಆತ್ಮವೇ ಈಗ ತಮೋ ಪ್ರಧಾನರಾಗಿದ್ದೀರಾ. ಮೊಟ್ಟ ಮೊದಲು ಸತೋ ಪ್ರಧಾನರಾಗಿದ್ದೀರಿ. ಅನಂತರ ದಿನ ಪ್ರತಿದಿನ ಕಲೆಗಳು ಕಡಿಮೆ ಆಗ್ತಾ ಹೋಯಿತು. ನನ್ನ ಆತ್ಮ ಆಗಿದ್ದೀನಿ ಅಂತ ಪಕ್ಕ ಇಲ್ಲದಿರುವ ಕಾರಣದಿಂದಾಗಿ ತಾವು ತಂದೆಯನ್ನು ಮರೆಯುತ್ತೀರಾ. ಮೊಟ್ಟ ಮೊದಲು ಮೂಲ ಮಾತೆ ಇದಾಗಿದೆ. ಆತ್ಮ ಅಭಿಮಾನಿ ಆಗುವುದರಿಂದ ತಂದೆಯ ನೆನಪಿರುವುದು, ಆಗ ಆಸ್ತಿಯ ನೆನಪು ಬರುವುದು. ಆಸ್ತಿ ನೆನಪು ಇತ್ತೆಂದರೆ ಪವಿತ್ರರಾಗಿರುತ್ತೀರಾ, ದೈವಿ ಗುಣಗಳ ಧಾರಣೆಯೂ ಆಗುವುದು. ಮುಖ್ಯ ಗುರಿ ಉದ್ದೇಶ ಸನ್ಮುಖದಲ್ಲಿದೆ ಅಲ್ವಾ? ಇದಾಗಿದೆ ಈಶ್ವರೀಯ ವಿಶ್ವವಿದ್ಯಾಲಯ. ಭಗವಂತ ಓದಿಸ್ತಾರೆ, ದೇಹಿ ಅಭಿಮಾನಿಗಳನ್ನಾಗಿ ತಂದೆಯೇ ತಯಾರು ಮಾಡುತ್ತಾರೆ. ಬೇರೆ ಯಾರಿಗೂ ಈ ಕಲೆ ಇಲ್ಲ. ಒಬ್ಬ ತಂದೆಯೇ ದೇಹಿ ಅಭಿಮಾನಿಯಾಗುವುದನ್ನು ಕಲಿಸುತ್ತಾರೆ. ಈ ಬ್ರಹ್ಮ ಬಾಬರವರು ಸಹ ಪುರುಷಾರ್ಥ ಮಾಡುತ್ತಾರೆ. ತಂದೆಯಂತೂ ಎಂದಿಗೂ ದೇಹವನ್ನು ತೆಗೆದುಕೊಳ್ಳುವುದಿಲ್ಲ. ಅವರು ದೇಹಿ ಅಭಿಮಾನಿಯಾಗುವ ಪುರುಷಾರ್ಥ ಮಾಡಬೇಕಾಗಿ ಬರುವುದಿಲ್ಲ. ಕೇವಲ ಈ ಸಮಯದಲ್ಲಿ ಬರ್ತಾರೆ ತಮ್ಮನ್ನು ದೇಹಿ ಅಭಿಮಾನಿಗಳನ್ನಾಗಿ ಮಾಡಲು. ಕತೆ ಇದೆ ಅಲ್ವಾ? ಯಾರ ತಲೆ ಬಿಸಿಯಾಗಿರುತ್ತೆ ಅವ್ರಿಗೆ ನಿದ್ದೆ ಹೇಗೆ ಬರುತ್ತೆ? ಬಹಳ ವ್ಯಾಪಾರ ವ್ಯವಹಾರ ಟೂ ಮಚ್ ಇತ್ತು ಅಂದರೆ, ಪುರ್ಸತ್ತೇ ಸಿಗಲ್ಲ ಅಂದರೆ ಅವ್ರು ಹೇಗೆ ಬರ್ತಾರೆ ಬಾಬರವರ ಸನ್ಮುಖದಲ್ಲಿ ಪುರುಷಾರ್ಥ ಮಾಡಲಿಕ್ಕೆ? ಪುರ್ ಪುರ್ಸತ್ತಿರಬೇಕು ಅಲ್ವಾ? ಯಾರಾದರೂ ಹೊಸಬ್ರು ಬರ್ತಿರ್ತಾರೆ, ತಿಳ್ಕೊಳ್ತಾರೆ, ಜ್ಞಾನ ತುಂಬ ಚೆನ್ನಾಗಿದೆ, ಆದರೆ ಪುರ್ಸತ್ತಿಲ್ಲ ಓದಲಿಕ್ಕೆ ಅಂತ ಹೇಳ್ತಾರೆ. ಗೀತೆಯಲ್ಲಿಯೂ ಈ ಅಕ್ಷರ ಇದೆ, ನಾನು ತಂದೆಯನ್ನು ನೆನಪು ಮಾಡಿದಾಗ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ ಅಂದಾಗ ತಂದೆ ಇದನ್ನು ತಿಳಿಸುತ್ತಾರೆ. ತಂದೆ ಯಾರ ಮೇಲೆಯೂ ದೋಷ ಹಾಕುವುದಿಲ್ಲ. ಇದಂತೂ ನಿಮಗೆ ಗೊತ್ತಿದೆ, ಪಾವನರಿಂದ ಪತಿತರಾಗಲೇಬೇಕು, ಮತ್ತೆ ಪತಿತರಿಂದ ಪಾವನರನ್ನಾಗಿ ಮಾಡುವಂತಹವರು ತಂದೆಯಾಗಿದ್ದಾರೆ. ಇದು ಮಾಡಿ ಮಾಡಲ್ಪಟ್ಟ ಡ್ರಾಮಾ. ಇದರಲ್ಲಿ ಯಾರ ನಿಂದನೆ ಮಾಡುವ ಮಾತಿಲ್ಲ. ತಾವು ಈಗ ಜ್ಞಾನವನ್ನು ಒಳ್ಳೆಯ ರೀತಿ ತಿಳಿದುಕೊಂಡಿದ್ದೀರಾ. ಬೇರೆ ಎಲ್ಲರೂ ಈಶ್ವರನನ್ನ ತಿಳಿದುಕೊಂಡಿಲ್ಲ. ಆದ್ದರಿಂದಲೇ ನಿರ್ಧಣಿಕರು, ನಾಸ್ತಿಕರು ಎಂದು ಕರೆಸಿಕೊಳ್ಳುತ್ತಾರೆ. ಈಗ ತಂದೆ ತಾವು ಮಕ್ಕಳನ್ನ ಎಷ್ಟು ಬುದ್ಧಿವಂತರನ್ನಾಗಿ ಮಾಡುತ್ತಿದ್ದಾರೆ. ಶಿಕ್ಷಕನ ರೂಪದಲ್ಲಿ ಶಿಕ್ಷಣ ಕೊಡುತ್ತಿದ್ದಾರೆ. ಹೇಗೆ ಈ ಸೃಷ್ಟಿಯ ಚಕ್ರ ನಡೆಯುತ್ತೆ, ಈ ಶಿಕ್ಷಣ ಸಿಗುವುದರಿಂದ ತಾವು ಸುಧಾರಣೆ ಆಗುತ್ತೀರಾ. ಭಾರತ ಏನು ಶಿವಾಲಯವಾಗಿತ್ತು, ಈಗ ವೇಶ್ಯಾಲಯವಾಗಿದೆ ಅಲ್ವಾ? ಇದರಲ್ಲಿ ನಿಂದನೆಯ ಮಾತೇ ಇಲ್ಲ. ಇದು ಆಟವಾಗಿದೆ. ತಂದೆಯೇ ಬಂದು ತಿಳಿಸುತ್ತಾರೆ, ತಾವು ದೇವತೆಗಳಿಂದ ಹಸುರರು ಹೇಗಾಗುತ್ತೀರಾ? ಈ ರೀತಿ ಹೇಳುವುದಿಲ್ಲ, ಯಾಕಾಗಿದ್ದೀರಾ ಅಂದ್ಬಿಟ್ಟು. ತಂದೆ ಬಂದಿದ್ದಾರೆ ಮಕ್ಕಳಿಗೆ ತನ್ನ ಪರಿಚಯ ಕೊಡಲು ಮತ್ತು ಸೃಷ್ಟಿಯ ಚಕ್ರ ಹೇಗೆ ತಿರುಗುತ್ತೆ ಈ ಜ್ಞಾನವನ್ನ ಕೊಡಲು. ಮನುಷ್ಯರೇ ಅಲ್ವಾ ತಿಳ್ಕೊಳ್ಬೇಕು. ಈಗ ತಾವು ತಿಳಿದು ದೇವತೆಗಳಾಗುತ್ತೀರಾ. ಈ ವಿದ್ಯಾಭ್ಯಾಸ ಮನುಷ್ಯರಿಂದ ದೇವತೆಗಳಾಗುವಂತಹದ್ದಾಗಿದೆ. ಅದನ್ನು ತಂದೆಯೇ ಕುಳಿತು ಓದಿಸುತ್ತಾರೆ. ಇಲ್ಲಂತೂ ಎಲ್ಲ ಮನುಷ್ಯರೇ ಮನುಷ್ಯರಿದ್ದಾರೆ. ದೇವತೆಗಳಂತೂ ಈ ಸೃಷ್ಟಿಯಲ್ಲಿ ಬರಲು ಸಾಧ್ಯವಿಲ್ಲ. ಶಿಕ್ಷಕರಾಗಿ ಓದಿಸಲು ಓದಿಸುವಂತಹ ತಂದೆ ನೋಡಿ ಹೇಗೆ ಬಂದಿದ್ದಾರೆ ಓದಿಸಲು. ಗಾಯನವೂ ಇದೆ, ಪರಂಪಿತ ಪರಮಾತ್ಮ ಯಾವುದಾದರೂ ರಥವನ್ನು ತೆಗೆದುಕೊಳ್ಳುತ್ತಾರೆ ಎಂದು. ಇದನ್ನು ಪೂರ್ಣವಾಗಿ ಬರೆದಿಲ್ಲ, ಯಾವ ರಥವನ್ನು ತೆಗೆದುಕೊಳ್ಳುತ್ತಾರೆಂದು. ತ್ರಿಮೂರ್ತಿಯ ರಹಸ್ಯವನ್ನು ಕೂಡ ಯಾರು ತಿಳಿದುಕೊಂಡಿಲ್ಲ. ಪರಮಪಿತ ಅಂದರೆ ಅರ್ಥ ಪರಮಾತ್ಮ. ಅವ್ರು ಹೇಗಿದ್ದಾರೆ ಹಾಗೆ ತನ್ನ ಪರಿಚಯವನ್ನ ತಂದೆಯೇ ಕೊಡ್ತಾರೆ ಅಲ್ವಾ? ಅಹಂಕಾರದ ಮಾತಿಲ್ಲ. ತಿಳಿದುಕೊಳ್ಳದೆ ಇರುವ ಕಾರಣದಿಂದಾಗಿ ಮನುಷ್ಯರು ಹೇಳ್ತಾರೆ ಇವರೆಲ್ಲ ಅಹಂಕಾರ ಇದೆ ಎಂದು. ಈ ಬ್ರಹ್ಮ ಬಾಬರವರಂತೂ ಹೇಳ್ತಾ ಇಲ್ಲ ಅಲ್ವಾ, ನಾನು ಪರಮಾತ್ಮ ಆಗಿದ್ದೇನೆಂದು. ಇದು ತಿಳ್ಕೊಳ್ಬೇಕಾಗಿರುವಂತಹ ಮಾತು. ಇದಂತೂ ಶಿವತಂದೆಯ ಮಹಾವಾಕ್ಯವಾಗಿದೆ. ಎಲ್ಲ ಆತ್ಮಗಳ ತಂದೆ ಅವರು ಒಬ್ಬರೇ ಆಗಿದ್ದಾರೆ. ಈ ಬ್ರಹ್ಮ ಬಾಬರವರಿಗೆ ದಾದಾ ಎಂದು ಹೇಳಲಾಗುವುದು. ಭಾಗ್ಯಶಾಲಿ ರಥವಾಗಿದ್ದಾರೆ. ಹೆಸರೇ ಬ್ರಹ್ಮ ಎಂದು ಇಡಲಾಗಿದೆ, ಏಕೆಂದರೆ ಬ್ರಾಹ್ಮಣರು ಬೇಕು ಅಲ್ವಾ? ಆದಿದೇವ ಪ್ರಜಾಪಿತ ಬ್ರಹ್ಮ ಆಗಿದ್ದಾರೆ, ಪ್ರಜೆಗಳಿಗೆ ಪಿತ. ಈಗ ಪ್ರಜೆಗಳು ಯಾರು? ಪ್ರಜಾಪಿತ ಬ್ರಹ್ಮ ಶರೀರಧಾರಿ ಆಗಿದ್ದಾರೆ ಅಂದಾಗ ದತ್ತು ಮಾಡಿಕೊಳ್ತಾರೆ ಅಲ್ವಾ? ಮಕ್ಕಳಿಗೆ ಶಿವ ತಂದೆ ತಿಳಿಸುತ್ತಾರೆ, ನಾನು ದತ್ತು ಮಾಡಿಕೊಳ್ಳುವುದಿಲ್ಲ, ನೀವೆಲ್ಲ ಆತ್ಮರು ಸದಾ ನನ್ನ ಮಕ್ಕಳಾಗಿಯೇ ಇದ್ದೀರಾ, ನಾನು ನಿಮ್ಮನ್ನು ತಯಾರು ಮಾಡುವುದಿಲ್ಲ, ನಾನಂತೂ ನೀವಾತ್ಮರಿಗೆ ಅನಾದಿ ತಂದೆಯಾಗಿದ್ದೇನೆ. ತಂದೆ ಎಷ್ಟು ಒಳ್ಳೆಯ ರೀತಿ ತಿಳಿಸುತ್ತಾರೆ. ಮತ್ತೆಯೂ ಹೇಳುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ. ತಾವು ಪೂರ್ತಿ ಹಳೆಯ ಪ್ರಪಂಚದ ಸನ್ಯಾಸ ಮಾಡುತ್ತೀರಾ, ಬುದ್ಧಿಯಿಂದ ತಿಳಿದುಕೊಂಡಿದ್ದೀರಾ, ಎಲ್ಲರೂ ವಾಪಸ್ ಹೋಗ್ತೀವಿ ಈ ಪ್ರಪಂಚದಿಂದ. ಈ ರೀತಿ ಎಲ್ಲ ಸನ್ಯಾಸ ಮಾಡಿ ಕಾಡಲ್ಲಿ ಹೋಗಬೇಕು ಅಂತ ಅಲ್ಲ, ಪೂರ್ತಿ ಪ್ರಪಂಚದ ಸನ್ಯಾಸ ಮಾಡಿ ನಾವು ನಮ್ಮ ಮನೆಗೆ ಹೋಗುತ್ತೇವೆ. ಆದ್ದರಿಂದ ಯಾವುದೇ ವಸ್ತು ನೆನಪಿಲ್ ಬರಬಾರದು ಒಬ್ಬ ತಂದೆಯ ವಿನಃ.
ಅರವತ್ತು ವರ್ಷಗಳ ಆಯುಷ್ಯ ಆಯಿತೆಂದರೆ ಶಬ್ದದಿಂದ ಭಿನ್ನ ವಾನಪ್ರಸ್ಥದಲ್ಲಿ ಹೋಗುವ ಪುರುಷಾರ್ಥ ಮಾಡಬೇಕು. ಇದಂತೂ ವಾನಪ್ರಸ್ಥಾವಸ್ಥೆಯ ಮಾತಾಗಿದೆ ಅಲ್ವಾ? ಈಗ ಈ ಸಮಯದಲ್ಲಿ ಮಕ್ಕಳಿರಬಹುದು, ವೃದ್ಧರಿರಬಹುದು, ಯುವಕರಿರಬಹುದು, ಎಲ್ಲರದು ವಾನಪ್ರಸ್ಥ ಅವಸ್ಥೆಯಾಗಿದೆ. ಭಕ್ತಿ ಮಾರ್ಗದಲ್ಲಿ ವಾನಪ್ರಸ್ಥದ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ವಾನಪ್ರಸ್ಥದ ಮಾತನ್ನು ಕೂಡ ಯಾರು ಹೇಳಲಾಗುವುದಿಲ್ಲ. ಶಬ್ದದಿಂದ ಭಿನ್ನ ಮೂಲವತನಕ್ಕೆ ಹೇಳಲಾಗುವುದು. ಅಲ್ಲಿ ಎಲ್ಲ ಆತ್ಮರು ನಿವಾಸ ಮಾಡುತ್ತೇವೆ ಅಂದಾಗ ಎಲ್ಲರದು ವಾನಪ್ರಸ್ಥ ಅವಸ್ಥೆ ಇರುವುದು. ಎಲ್ಲರೂ ಈಗ ಮನೆಗೆ ಹೋಗಬೇಕು. ಶಾಸ್ತ್ರಗಳಲ್ಲಿ ತೋರಿಸುತ್ತಾರೆ ಆತ್ಮ ಭ್ರುಕುಟಿಯ ಮಧ್ಯದಲ್ಲಿ ಹೊಳೆಯುತ್ತಿರುವ ನಕ್ಷತ್ರ ಎಂದು. ಪೂ ಬಾಬಾ ಹೇಳ್ತಾರೆ, ಇನ್ ಕೆಲವರು ತಿಳ್ಕೊಳ್ತಾರೆ ಆತ್ಮ ಅಂಗುಷ್ಟಾಕಾರದಲ್ಲಿದೆ ಎಂದು. ಅಂಗುಷ್ಟಾಕಾರವನ್ನೇ ನೆನಪು ಮಾಡುತ್ತಾರೆ. ನಕ್ಷತ್ರವನ್ನು ಹೇಗೆ ನೆನಪು ಮಾಡುವುದು, ಪೂಜೆ ಹೇಗೆ ಮಾಡುವುದು ಅಂದಾಗ ತಂದೆ ಹೇಳುತ್ತಾರೆ, ನೀವು ದೇಹಾಭಿಮಾನದಲ್ಲಿ ಯಾವಾಗ ಬರುತ್ತೀರಾ ಆಗ ಪೂಜಾರಿಗಳಾಗುತ್ತೀರಾ. ಭಕ್ತಿಯ ಸಮಯ ಪ್ರಾರಂಭವಾಗತ್ತೆ. ಅದಕ್ಕೆ ಭಕ್ತಿ ಅಂತ ಹೇಳಲಾಗತ್ತೆ, ಜ್ಞಾನ ಕಲಟ್ ಅಂತ ಹೇಳಲಿಕ್ಕಾಗೋದಿಲ್ಲ. ಜ್ಞಾನವೇ ಬೇರೆ, ಭಕ್ತಿಯೇ ಬೇರೆ. ಜ್ಞಾನ ಮತ್ತು ಭಕ್ತಿ ಒಟ್ಟಿಗೆ ಇರಲು ಸಾಧ್ಯವಿಲ್ಲ. ದಿನ ಮತ್ತು ರಾತ್ರಿ ಒಟ್ಟೊಟ್ಟಿಗೆ ಹೇಗಿರ್ಲಿಕ್ಕಾಗತ್ತೆ? ದಿನ ಎಂದು ಸುಖಕ್ಕೆ ಹೇಳಲಾಗತ್ತೆ, ರಾತ್ರಿ ಎಂದು ದುಃಖಕ್ಕೆ ಹೇಳಲಾಗತ್ತೆ, ಭಕ್ತಿಗೆ ಹೇಳಲಾಗತ್ತೆ. ಹೇಳ್ತಾರೆ ಪ್ರಜಾಪಿತ ಬ್ರಹ್ಮರವರ ದಿನ ಮತ್ತು ರಾತ್ರಿ ಎಂದು. ಪ್ರಜಾ ಮತ್ತು ಬ್ರಹ್ಮ ಅವಶ್ಯವಾಗಿ ಇಬ್ರು ಒಟ್ಟಿಗೆ ಇರಬೇಕಲ್ವಾ? ತಾವು ತಿಳ್ಕೊಂಡಿದ್ದೀರಾ, ನಾವು ಬ್ರಾಹ್ಮಣರೇ ಅರ್ಧ ಕಲ್ಪ ಸುಖವನ್ನ ಭೋಗಿಸುತ್ತೇವೆ, ಮತ್ತೆ ಅರ್ಧ ಕಲ್ಪ ದುಃಖ ಇರತ್ತೆ. ಇದು ಬುದ್ಧಿಯಿಂದ ತಿಳಿದುಕೊಳ್ಳುವ ಮಾತಾಗಿದೆ. ಇದನ್ನು ಸಹ ತಿಳಿದುಕೊಂಡಿದ್ದೀರಾ. ಎಲ್ಲರೂ ತಂದೆಯನ್ನು ನೆನಪು ಮಾಡುವುದಿಲ್ಲ. ಮತ್ತೆಯೂ ಸಹ ತಂದೆ ಸ್ವಯಂ ಹೇಳ್ತಿರ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳಿ ಮತ್ತು ನಾನು ತಂದೆಯನ್ನು ನೆನಪು ಮಾಡಿ, ಆಗ ಪಾವನರಾಗುತ್ತೀರಾ. ಈ ಸಂದೇಶ ಎಲ್ಲರಿಗೂ ತಲುಪಿಸಬೇಕು, ಸರ್ವಿಸ್ ಮಾಡಬೇಕು. ಯಾರು ಸರ್ವಿಸೇ ಮಾಡುವುದಿಲ್ಲ ಅವರು ಹೂಗಳು ಹೇಗೆ ಆಗಲು ಸಾಧ್ಯ? ಭಗವಂತ ಹೂ ತೋಟದ ಮಾಲೀಕ ಈ ತೋಟದಲ್ಲಿಯೇ ಬಂದಿದ್ದಾರೆ ಅಂದಾಗ ಹೂಗಳು ಸಹ ಸನ್ಮುಖದಲ್ಲಿ ಇರಬೇಕು. ಯಾರು ಸರ್ವಿಸಬಲ್ ಮಕ್ಕಳಿರುತ್ತಾರೆ, ಅನೇಕರ ಕಲ್ಯಾಣ ಮಾಡುತ್ತಾರೆ, ಅವರು ತಂದೆಯ ಸನ್ಮುಖದಲ್ಲಿ ಇರುತ್ತಾರೆ. ಯಾರಿಗೆ ದೇಹಾಭಿಮಾನ ಇರುತ್ತೆ ಅವರು ಸ್ವಯಂ ತಿಳ್ಕೊಳ್ತಾರೆ, ನಾವು ಹೂಗಳಂತೂ ಇಲ್ಲ ಎಂದು. ಬಾಬನ ಸಾನ್ನಿಧ್ಯದಲ್ಲಿ ಒಳ್ಳೊಳ್ಳೆಯ ಮಕ್ಕಳು ಕುಳಿತಿದ್ದೀರಾ. ತಂದೆ ಅಂತಹ ಮಕ್ಕಳ ಮೇಲೆಯೇ ದೃಷ್ಟಿ ಹಾಕುತ್ತಾರೆ. ತಂದೆಯ ದೃಷ್ಟಿಯು ಕೂಡ ಒಳ್ಳೊಳ್ಳೆಯ ಸರ್ವಿಸಬಲ್ ಹೂಗಳ ಮೇಲೆ ಇರುತ್ತದೆ. ಡ್ಯಾನ್ಸು ಚೆನ್ನಾಗಿ ನಡೆಯುತ್ತೆ.
ಡಾನ್ಸಿಂಗ್ ಗರ್ಲ್ನ ಉದಾಹರಣೆ ಕೊಡ್ತಾರೆ ಬಾಬಾ. ಅಂದರೆ ಒಳ್ಳೊಳ್ಳೆ ಮಕ್ಕಳಿದ್ದಾರೆ ಅಂದರೆ ಬಾಬಾ ಒಳ್ಳೊಳ್ಳೆಯ ಮಹಾವಾಕ್ಯಗಳನ್ನು ತಿಳಿಸ್ಕೊಡ್ತಾರೆ. ಶಾಲೆಯಲ್ಲಿಯೂ ಕೂಡ ಶಿಕ್ಷಕರಿಗೆ ಗೊತ್ತಿರುತ್ತಲ್ವ, ಯಾರು ನಂಬರ್ ಒನ್ನು, ಯಾರು ನಂಬರ್ ಟೂ ಇರ್ತಾರೆ, ಯಾರು ನಂಬರ್ ತ್ರೀ ಇರ್ತಾರೆ ಅಂತ ಹೇಳಿಬಿಟ್ಟು. ತಂದೆಯು ಸಹ ಅಟೆನ್ಷನ್ ಯಾವ ಮಕ್ಕಳ ಮೇಲೆ ಕೊಡ್ತಾರೆ? ಸರ್ವಿಸಬಲ್ ಮಕ್ಕಳ ಕಡೆನೇ ಬಾಬನ ಗಮನವೂ ಹೋಗುತ್ತೆ. ತಂದೆಯ ಹೃದಯವನ್ನು ಅಂತಹ ಮಕ್ಕಳೇ ಗೆಲ್ಲುತ್ತಾರೆ. ಡಿಸ್ಸರ್ವಿಸ್ ಮಾಡುವಂತಹವರು ತಂದೆಯ ಹೃದಯವನ್ನು ಗೆಲ್ಲುವುದಿಲ್ಲ. ತಂದೆ ಮೊಟ್ಟ ಮೊದಲು ಮುಖ್ಯ ಮಾತನ್ನು ತಿಳಿಸುತ್ತಾರೆ, ತಮ್ಮನ್ನು ತಾವು ಆತ್ಮ ಎಂದು ನಿಶ್ಚಯ ಮಾಡಿಕೊಳ್ಳಿ, ಆಗ ತಂದೆಯ ನೆನಪು ಇರುವುದು. ದೇಹಾಭಿಮಾನ ಇತ್ತೆಂದರೆ ತಂದೆಯ ನೆನಪು ಇರುವುದಿಲ್ಲ. ಲೌಕಿಕ ಸಂಬಂಧಿಕರ ಕಡೆ, ಕೆಲಸ ಕಾರ್ಯದ ಕಡೆ ಬುದ್ಧಿ ಹೊರಟು ಹೋಗುವುದು. ದೇಹಿ ಅಭಿಮಾನಿ ಆಗುವುದರಿಂದ ಪಾರಲೌಕಿಕ ತಂದೆಯೇ ನೆನಪು ಬರುತ್ತಾರೆ. ತಂದೆಯನ್ನ ಬಹಳ ಪ್ರೀತಿಯಿಂದ ನೆನಪು ಮಾಡಬೇಕು. ತಮ್ಮನ್ನು ತಾವು ಆತ್ಮ ಎಂದು ತಿಳಿದುಕೊಳ್ಳುವುದರಲ್ಲಿಯೇ ಪರಿಶ್ರಮವಿದೆ. ಏಕಾಂತ ಬೇಕು. ಏಳು ದಿನಗಳ ಬಟ್ಟಿಯ ಕೋರ್ಸು ಬಹ ಬಹಳ ಕಠಿಣವಾಗಿದೆ. ಯಾರಿಗೂ ನೆನಪು ಬರುವುದಿಲ್ಲ. ಪತ್ರ ಬರೀಲಿಕ್ಕೂ ಕೂಡ ಕೆಲವರಿಗೆ ಬರೋದಿಲ್ಲ. ಈ ಬಟ್ಟಿ ಪ್ರಾರಂಭದಲ್ಲಿ ಚೆನ್ನಾಗಾಗಿತ್ತು, ಇಲ್ಲಂತೂ ಎಲ್ಲರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಬಾಬನ ಮನೆಯಲ್ಲೇ ಎಲ್ಲರೂ ಇರ್ಲಿಕ್ಕೆ ಹೇಗಾಗತ್ತೆ? ಅದಕ್ಕೋಸ್ಕರ ಹೇಳಾಗತ್ತೆ, ಮನೆಯಲ್ಲಿದ್ದು ಅಭ್ಯಾಸ ಮಾಡಿ. ಭಕ್ತರು ಕೂಡ ಭಕ್ತಿಗೋಸ್ಕರ ಬೇರೆ ಮನೆಯಲ್ಲಿದ್ದು ಮಂದಿರಕ್ಕೆ ಹೋಗ್ತಾರಲ್ವ, ಬೇರೆ ಅವರದೇ ಮನೆ ತಯಾರಾಗಿರುತ್ತೆ ಅಲ್ವಾ. ಒಳಗೆ ಕೊಠಡಿಯಲ್ಲಿ, ಅವರ ಮನೆಯಲ್ಲೇ ಕೊಠಡಿಯಲ್ಲಿ ಕೂತ್ಕೊಂಡು ಮಾಲೆ ಜಪಿಸ್ತಾರೆ. ಇಲ್ಲಿ ನೆನಪಿನ ಯಾತ್ರೆಯಲ್ಲಿಯೂ ಕೂಡ ಏಕಾಂತತೆ ಬೇಕು. ಒಬ್ಬ ತಂದೆಯನ್ನು ನೆನಪು ಮಾಡಬೇಕು. ಇದರಲ್ಲಿ ಮಾತನಾಡುವಂತಹ ಮಾತೇ ಇಲ್ಲ. ಈ ನೆನಪಿನ ಅಭ್ಯಾಸದಲ್ಲಿ ಪುರ್ಸತ್ತು ಬೇಕಾಗಿದೆ. ತಮಗೆ ಗೊತ್ತು, ಲೌಕಿಕ ತಂದೆ ಹದ್ದಿನ ಕ್ರಿಯೇಟರ್, ರಚಯಿತ ಆಗಿದ್ದಾರೆ. ಇವರು ಬೇಹದ್ದಿನ ರಚಯಿತ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮರವರಂತೂ ಬೇಹದ್ದಾಗಿದ್ದಾರೆ ಅಲ್ವಾ. ಮಕ್ಕಳನ್ನು ದತ್ತು ಮಾಡಿಕೊಳ್ಳುತ್ತಾರೆ. ಶಿವ ತಂದೆ ದತ್ತು ಮಾಡಿಕೊಳ್ಳುವುದಿಲ್ಲ. ಅವ್ರಿಗಂತೂ ನಾವು ಸದಾ ಮಕ್ಕಳೇ ಆಗಿದ್ದೇವೆ. ತಾವು ಹೇಳುತ್ತೀರಾ ಶಿವ ತಂದೆಗೆ, ನಾವು ಮಕ್ಕಳು ಆತ್ಮರು ಅನಾದಿಯಾಗಿದ್ದೇವೆ ಎಂದು. ಬ್ರಹ್ಮ ಬಾಬರವರು ತಮ್ಮನ್ನು ದತ್ತು ಮಾಡಿಕೊಳ್ಳುತ್ತಾರೆ. ಪ್ರತಿಯೊಂದು ಮಾತನ್ನು ಒಳ್ಳೆಯ ರೀತಿ ತಿಳಿದುಕೊಳ್ಳಬೇಕು. ತಂದೆ ಪ್ರತಿನಿತ್ಯ ಮಕ್ಕಳಿಗೆ ತಿಳಿಸುತ್ತಾರೆ. ತಂದೆ ಹೇಳ್ತಾರೆ, ತಂದೆಯ ನೆನಪೇ ಇರೋದಿಲ್ಲ ಕೆಲವರಿಗೆ. ಇದರಲ್ಲಿ ಸ್ವಲ್ಪ ಸಮಯ ತೆಗಿಬೇಕಲ್ವಾ. ಕೆಲವ್ರು ಕೆಲವರು ಆ ರೀತಿ ಇರ್ತಾರೆ, ಬಿಲ್ಕುಲ್ ಸಮಯವೇ ಕೊಡುವುದಿಲ್ಲ.
ಬುದ್ಧಿಯಲ್ಲಿ ಬಹಳ ಕೆಲಸ ಕಾರ್ಯಗಳ ನೆನಪಿರತ್ತೆ. ಮತ್ತೆ ನೆನಪಿನ ಯಾತ್ರೆ ಹೇಗಿರತ್ತೆ ತಂದೆ ತಿಳಿಸುತ್ತಾರೆ. ಮೂಲ ಮಾತೆ ಇದಾಗಿದೆ, ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ನಾನು ತಂದೆಯನ್ನು ನೆನಪು ಮಾಡಿದಾಗ ತಾವು ಪಾವನರಾಗುತ್ತೀರಾ. ನಾನು ಆತ್ಮ ಆಗಿದ್ದೇನೆ, ಶಿವ ತಂದೆಗೆ ಮಗುವಾಗಿದ್ದೇನೆ. ಇದು ಮನ್ಮನಾಭವ ಆಯಿತು ಅಲ್ವಾ? ಇದರಲ್ಲಿ ಪರಿಶ್ರಮ ಬೇಕು, ಆಶೀರ್ವಾದದ ಮಾತಿಲ್ಲ. ಇದಂತೂ ವಿದ್ಯಾಭ್ಯಾಸವಾಗಿದೆ, ಇದರಲ್ಲಿ ಕೃಪೆ ಅಥವಾ ಆಶೀರ್ವಾದ ನಡೆಯುವುದಿಲ್ಲ. ನಾನೆಂದಾದರೂ ನಿಮ್ಮ ತಲೆ ಮೇಲೆ ಕೈ ಇಡ್ತೀನೇನು? ನಿಮಗೆ ಗೊತ್ತು, ಬೇಹದ್ದಿನ ತಂದೆಯಿಂದ ನಾವು ಆಸ್ತಿ ಪಡೆಯುತ್ತಿದ್ದೇವೆ. ಅಮರ ಭವ, ಆಯುಷ್ಮಾನ್ ಭವ, ಹ್ಮ್ ಇದರಲ್ಲಿ ಎಲ್ಲ ಬಂದು ಬಿಡುತ್ತೆ ಅಂತಾರೆ ಬಾಬರವರು. ನೀವು ಪೂರ್ತಿ ಆಯುಷ್ಯು ಹೊಂದುತ್ತೀರಾ. ಅಲ್ಲೆಂದಿಗೂ ಕೂಡ ಸತ್ಯಯುಗದಲ್ಲಿ ಅಕಾಲ ಮೃತ್ಯು ಆಗುವುದಿಲ್ಲ. ಈ ಆಸ್ತಿ ಯಾವುದೇ ಸಾಧು ಸಂತರ ಬಳಿ ಇರಲು ಸಾಧ್ಯವಿಲ್ಲ. ಅವರು ಹೇಳ್ತಾರೆ ಪುತ್ರವಾನ್ ಭವ ಎಂದು. ಅಂದಾಗ ಮನುಷ್ಯರು ತಿಳ್ಕೊಳ್ತಾರೆ ಅವರ ಕೃಪೆಯಿಂದ ಮಗು ಆಯಿತೆಂದು. ಅಷ್ಟೇ, ಯಾರಿಗೆ ಮಕ್ಕಳೇ ಆಗೋದಿಲ್ಲ ಅವರು ಹೋಗಿ ಅವರ ಶಿಷ್ಯರಾಗ್ಬಿಡುತ್ತಾರೆ. ಜ್ಞಾನವಂತೂ ಒಂದೇ ಸಲ ಸಿಗತ್ತೆ. ಇದಾಗಿದೆ ಅವ್ಯಭಿಚಾರಿ ಜ್ಞಾನ. ಇದರ ಅರ್ಧ ಕಲ್ಪ ಇದರ ಪ್ರಾರಬ್ಧ ನಡೆಯುತ್ತೆ. ಮತ್ತೆಯೂ ಸಹ ಅಜ್ಞಾನವಿದೆ. ದ್ವಾಪರಯುಗದಿಂದ ಅಜ್ಞಾನ ಸ್ಟಾರ್ಟ್ ಆಗತ್ತೆ. ಭಕ್ತಿಗೆ ಅಜ್ಞಾನ ಎಂದೇ ಹೇಳಲಾಗತ್ತೆ. ಪ್ರತಿಯೊಂದು ಮಾತು ಎಷ್ಟು ಒಳ್ಳೆಯ ರೀತಿ ತಿಳಿಸಲಾಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಈಗ ವಾನಪ್ರಸ್ಥ ಅವಸ್ಥೆಯಾಗಿದೆ. ಆದ್ದರಿಂದ ಬುದ್ಧಿಯಿಂದ ಎಲ್ಲವನ್ನು ಸನ್ಯಾಸ ಮಾಡಿ ಒಬ್ಬ ತಂದೆಯ ನೆನಪಿನಲ್ಲಿ ಇರಬೇಕು. ಏಕಾಂತದಲ್ಲಿ ಕುಳಿತು ಅಭ್ಯಾಸ ಮಾಡಬೇಕು. ನಾವು ಆತ್ಮ ಆಗಿದ್ದೇವೆ, ಆತ್ಮ ಆಗಿದ್ದೇವೆ. ಎರಡನೇ ಪಾಯಿಂಟು, ಸರ್ವಿಸೆಬಲ್ ಹೂಗಳಾಗಬೇಕು. ದೇಹಾಭಿಮಾನಕ್ಕೆ ವಶರಾಗಿ ಅಂತಹ ಯಾವುದೇ ಕರ್ಮವನ್ನು ಮಾಡಬಾರದು, ಡಿಸ್ಸರ್ವಿಸ್ ಆಗುವಂತೆ. ಅನೇಕರ ಕಲ್ಯಾಣಕ್ಕೆ ನಿಮಿತ್ತರಾಗಬೇಕು. ಸ್ವಲ್ಪ ಸಮಯ ನೆನಪಿಗೋಸ್ಕರ ಅವಶ್ಯವಾಗಿ ತೆಗೆಯಬೇಕು. ವರದಾನ: ಪರಮಾತ್ಮನ ಜ್ಞಾನದ ನವೀನತೆ, ಪವಿತ್ರತೆಯನ್ನು ಧಾರಣೆ ಮಾಡಿಕೊಳ್ಳುವಂತಹ ಸರ್ವ ಸೆಳೆತಗಳಿಂದ ಮುಕ್ತರಾಗಿರಿ.
ವರದಾನದ ವಿಶ್ಲೇಷಣೆ: ಈ ಪರಮಾತ್ಮನ ಜ್ಞಾನದ ನವೀನತೆಯೇ ಪವಿತ್ರತೆಯಾಗಿದೆ. ನಶೆಯಿಂದ ಹೇಳುತ್ತೀರಾ, ಬೆಂಕಿ ಮತ್ತು ಹತ್ತಿ ಒಟ್ಟಿಗೆ ಇದ್ರೂ ಕೂಡ ಬೆಂಕಿ ಹತ್ಕೊಳ್ಳೋದಿಲ್ಲ. ವಿಶ್ವದ ಮುಂದೆ ತಾವೆಲ್ಲರೂ ಚಾಲೆಂಜ್ ಮಾಡಿದ್ದೀರಾ, ಪವಿತ್ರತೆಯ ವಿನಃ ಯೋಗಿ ಜ್ಞಾನಿತು ಆತ್ಮ ಆಗಲಾಗುವುದಿಲ್ಲ. ಅಂದಾಗ ಪವಿತ್ರತೆ ಅಂದರೆ ಅರ್ಥ ಸಂಪೂರ್ಣ ಸೆಳೆತ ಮುಕ್ತರು. ಯಾವುದೇ ವ್ಯಕ್ತಿ ಅಥವಾ ಸಾಧನಗಳ ಜೊತೆಯಲ್ಲಿಯೂ ಕೂಡ ಸೆಳೆತವಾಗಬಾರದು. ಈ ರೀತಿ ಪವಿತ್ರತೆಯ ಮೂಲಕವೇ ಪ್ರಕೃತಿಯನ್ನ ಪಾವನ ಮಾಡುವಂತಹ ಸೇವೆ ಮಾಡಬಹುದು. ಸ್ಲೋಗನ್: ಪವಿತ್ರತೆ ನಿಮ್ಮ ಜೀವನದ ಮುಖ್ಯ ತಳಪಾಯವಾಗಿದೆ. ಭೂಮಿ ಬಿರಿದರೂ ಧರ್ಮವನ್ನು ಬಿಡಬಾರದು. ಪವಿತ್ರತೆ ನಿಮ್ಮ ಜೀವನದ ಮುಖ್ಯ ಫೌಂಡೇಶನ್ ಆಗಿದೆ. ಭೂಮಿ ಬಿರಿದರೂ ಕೂಡ ಪವಿತ್ರತೆಯ ಧರ್ಮ ಬಿಡಬಾರದು. ಓಂ ಶಾಂತಿ.